ನೀನು ಯೂಸ್ ಮಾಡೋ ಪೇಸ್ಟ್ ಯಾವುದು?
Colgate,
Favourite cricket player?
Chris Gayle.
Game team ಯಾವ್ದಿಲ್ವಾ ನಿಮ್ಮ ವಂಶದಲ್ಲಿ?
ಆಹಾ,
ಆ, ಸರಿ, ಫಸ್ಟ್ ಸ್ಟ್ರೈಟ್ ಆಗಿ ನಿಂತ್ಕೋ.
ಹಾ,
ಆ, ಸರಿ, ಆ, ನಿನ್ ಫೇವ್ರೇಟ್ ಮೂವಿ?
ಮುಂಗೇರು ಮಳೆ.
ಸರಿ ಆಯ್ತು, ಹಾಳಾಗೋಲ್ಲ, ಇದೇನು ಬೇಡ.
ಹ್ಮ್, ಹಾ,
ಹೆಂಗಿರು ನಮ್ ಧ್ರುವಣ ಬಂದು ಹೋದ್ರು ಅಲ್ಲೋಣ, ಅವ್ರದ್ದೊಂದು ಡೈಲಾಗ್ ಹೇಳ್ಕೊಡ್ತೀನಿ, ಮಾಸಾಗಿ ಹೇಳು.
ಹೇಳ್ ಮಾಮ.
ಅಯ್ಯ ನಿಮ್ಮ ಹ್ಮ್ ನೋಡು, ಮಾಮ ಅಲ್ಲ, ಡೈರೆಕ್ಟರ್.
ಹಾ, ಡೈರೆಕ್ಟರ್.
ಮಾಸಾಗಿ ನಿಂತ್ಕೋ ಫಸ್ಟ್.
ಹ್ಮ್,
ಆಯ್ತು, ಧ್ರುವಣಂದ್ ಯಾವ್ದಾರ ಒಂದು ಡೈಲಾಗ್ ಹೇಳ್ಕೊಡೋದು, ಯಾವ್ದು ಹೇಳ್ಕೊಡೋದು ಇವ್ರಿಗೆ? ಸ್ಟ್ರಾಂಗ್ ಆಗಿರ್ಬೇಕು. ತಂದೆ ತಲೆ ಹೊಡಿತಾನೆ, ತಾಯಿ ಕೈ ಹೊಡಿತಾನೆ, ಮೇಷ್ಟ್ರು ಬೆನ್ ಹೊಡಿತಾರೆ, ಈ ಬಹದ್ದೂರ್ ಯಾತೆಗೆ ಹೊಡೆಯೋದು ಹೇಳು.
ಎಲ್ಲಾದ್ರೂ ನೋಡಿ, ನನ್ಗೇನಾಗ್ಬೇಕು? ದಸ್ ರೂಪಾಯಿ ದೇರೆ ಮಾಮ.
ಇವ್ನಿಗೆ ಏನಪ್ಪ ಹೇಳೋದು?
ಓ, ಡೈಲಾಗ್ ಹೇಳ್ಬೇಕಾ?
ಹಾ
ತಂದೆ ತಲೆ ಕೊಡಿತಾರೆ, ತಾಯಿ ಬೆನ್ನಿಗೆ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ, ಆದ್ರೆ ಬಹದ್ದೂರ್ ಎದೆಗೆ ಹೊಡೆಯೋದು.
ಹಾ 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 ಅವ್ವ! ಡೈ, ಇಲ್ಲಿಗೆ ಕುಡಿತಾ ಇದ್ದೆ?
ಎದೆಗೆ.
ಇದು ಎದೆ ಅಲ್ಲ.
ಮತ್ತೆ ಮೊಖನ?
ಆ? ಆಯ್ತು, ಬೇಡ ಬಿಟ್ಟಾಕು.
ಹಾ, ಏನಾದ್ರೂ ಮಾಡ್ತೀನಿ ಸರ್, ನೀವೇನ್ ಹೇಳಿದ್ರು ಮಾಡ್ತೀನಿ.
ಇನ್ನೇನ್ ಮಾಡ್ತಿ? ಆಯ್ತು, ಒಂದು ಡೈಲಾಗ್ ಹೇಳ್ಕೊಡ್ತೀನಿ ಹೇಳು.
ಹೇಳಿ.
ಏನು ನಿಮ್ಮ ಯೌವನ?
ಏನು ನಿಮ್ಮ ಮೌನ?
ಏಯ್! ಎದೆ ಮೇಲೆ ಕಾಲಿಟ್ಬಿಡ್ತೀನಿ. ಏನು ನಿಮ್ಮ ಯೌವನ?
ಅದೇ ಏನು ನಿಮ್ಮ ಮೌನ?
ಸರಿ, ಏನು ನಿನ್ನ ನಿಮ್ಮ ಅವ್ವನ?
ಹಾ, ಏನು ನಿಮ್ ಯೌವನ?
ಕರೆಕ್ಟ್ ಕರೆಕ್ಟ್ ಆಗಿ ಬಂದಿದ್ಯಾ?
ಹಾ,
ಸ್ವಲ್ಪ ಸೆಲ್ ಹಿಡಿಲು, ಬೇರೆ ಯಾರ ಕಳಿತೀನಿ.
ಓಕೆ ಓಕೆ ಸರ್.
ಹಾ, ಸೈಡಲ್ಲಿ ಇಡು, ಸೈಡು.
ಹ್ಮ್, ಬಾಬಾ ದಸ್ ರೂಪಾಯಿ ದೇರಿ. ಹ್ಮ್.
ನೆಕ್ಸ್ಟ್ ನೆಕ್ಸ್ಟ್ ಮ್ಯೂಸಿಕ್ ಹಾಕಮ್ಮ ಬೇರೆ.